ಯಜಮಾನರ ಬಳಿ ಮಾಡ್ತೇನೆ ಅಂತ ಕಾಯ್ತಾರೆ. ಎಲ್ಲ ಸಾಮಾನು ಇಟ್ಬಿಟ್ಟು ಮನ್ ಮಂಗ ಮಾಯ ಆಗ್ಬಿಟ್ಟು ಭಾಳ ಸಿಗಲ್ಲ ಅವನು ಕೃಷ್ಣ ಹೊರಟ್ಬಿಟ್ಟ. ಬಂದ್ರು ಯಾದವಾರ ಸ್ನಾನ ಮುಗಿಸ್ಕೊಂಡು ನೋಡ್ತಾರೆ, ಎಡಬಿಟ್ಟು ಸಾಮಾನೆಲ್ಲ ತುಂಬ ಹೋಗ್ಬಿಟ್ಟಿದೆ, ಸ್ಟೋರ್ ರೂಮ್ ತುಂಬ ಸಾಮಾನ್ಯ ಸಾಮಾನು. ಬೈಲಿಕ್ಕೆ ಶುರು ಮಾಡಿದ್ರು, ಯಾರಿಗೆ ಹೇಳ್ತೇವೆ ತೊಗೊಂಬಂದೆ, ಯಾರ ಹತ್ರ ಹೋಗಿ ಯಾಚನೆ ಮಾಡಿದೆ, ಯಾಚನೆ ಬೇಡ ಅಂತವ್ರು. ಯಾದವಾರ ಇವರೆಲ್ಲ ಯಾಚಕರಲ್ಲ ಅವರು, ಅವರು ಬರೀ ಭಾಗವತವನ್ನ ಕೃಷಿ ಮಾಡ ಅಂತ. ಇಲ್ಲ ಇಲ್ಲ, ಯಾರೋ ಒಬ್ಬರು ಬಂದಿದ್ರು ರೈತರು, ನೀವೇನೋ ಅವನ ನಾಲಿಗೆ ಮೇಲೆ ಬರೆ ಹಿಡಿದಿರಂತೆ, ನಾಲಿಗೆ ತೋರಿಸಿದ ಮೂರು ಬರೆ ಬಿದ್ದಿತ್ತು. ಅನನ್ಯಾಶ್ಚಿಂತ ಎಂತೋ ಮಾಂ ಯೇ ಜನಾನ್ ಪರ್ಯುಪಾಸತೆ ಅಂತ ಡಿಲೀಟ್ ಮಾಡಿದ್ರಲ್ಲ, ಅದ್ಯಾಕೆ ಹಾಗೆ ಮಾಡಿದಾಗ ಯಾದವಾರ್ಯರು ರೋಮಾಂಚಿತರಾದರು. ಓ, ನನ್ನ ಹೆಂಡತಿ ನೋಡ್ಬಿಟ್ಟಿದ್ದಾಳೆ ನೋಡಿ ಹೇಗಿದೆ ಭಾಗ್ಯ ಅಂತನರು. ಇದು ಭಾಗ್ಯ, ಇದು ಭಾಗ್ಯ, ಪದ್ಮನಾಭನ ಭಾಗ್ಯ, ಭಾಗ್ಯ ಅಂತಾರ ಅಂತೇಳು. ಕೃಷ್ಣ ಬಂದಿದ್ದಾನೆ, ಎಲ್ಲ ಮಾಡಿದ್ದಾನೆ, ಯಾರಿಗೂ ಅವನು ಉಪವಾಸ ಹಾಕಲ್ಲ ಅಂತ ನೋಡು. ನಮ್ಮ ಗುರುಗಳ ಚರಿತ್ರೆಯೊಂದಿಗೆ ಇವತ್ತಿನ ಉಪನ್ಯಾಸವನ್ನ, ಕುಚೋಲ ಉಪಾಖ್ಯಾನವನ್ನ.